ದಾಖಲೆಯನ್ನ ನಿರ್ಮಿಸತಕ್ಕಂತ ಸನ್ಮಾನ್ಯ ಶ್ರೀ siddaramaiah ಸಾಹೇಬರ ಅಭಿನಂದನಾ ಕಾರ್ಯಕ್ರಮದಲ್ಲಿ ಇವತ್ತಿನ ದಿವಸ ನಾವು ಹಳಿಯಾಳ ಗ್ರಾಮದಲ್ಲಿ ನಮ್ಮ ಕೆಪಿಸಿಸಿ ಸದಸ್ಯರಂತ ಆತ್ಮೀಯ ಸಹೋದರಂತ siddaramaiah ಸಾಹೇಬರ ರಾಜಕೀಯ ಇತಿಹಾಸ ಒಂದು ಐತಿಹಾಸಿಕ ಚರಿತ್ರೆ. ಯಾಕಂದ್ರೆ ಇವರು ಬೆಳಗ್ಗೆ ರಾತ್ರಿ ಆದ ತಕ್ಷಣ ಬೆಳಗ್ಗೆ ರಾತ್ರಿ ಕಳೆದು ಬೆಳಗ್ಗೆ ಆದ ತಕ್ಷಣ ಮುಖ್ಯಮಂತ್ರಿ ಆದಂತ ಇತಿಹಾಸ ಇಲ್ಲ. siddaramaiah ಸಾಹೇಬರು ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಸಾಗಿ ಬಂದಂತಹ ಹಾದಿ ಒಂದು ರೋಚಕ ಇತಿಹಾಸ. siddaramaiah ಸಾಹೇಬ್ರಿಗಿಂತ ಆಮೇಲೆ ರಾಜಕಾರಣಕ್ಕೆ ಬಂದಂತ ಎಷ್ಟೋ ರಾಜಕಾರಣಿಗಳು ತಮ್ಮ ಕುಟುಂಬದ ಹಿನ್ನೆಲೆ ಆಮೇಲೆ ತಮ್ಮ ಲಕ್ಕಿಯಿಂದ ಮುಖ್ಯಮಂತ್ರಿ ಆದ್ರು. ಕುಮಾರಸ್ವಾಮಿ ಅವರು ಪ್ರಥಮ ಬಾರಿ ಶಾಸಕರಾಗಿ ವಾಮ ಮಾರ್ಗದಿಂದ ಮುಖ್ಯಮಂತ್ರಿ ಕೂಡ ಆಗಿ ಹೋದ್ರು. ಆದ್ರೆ ಈ ಅಹಿಂದರಾಮಯ್ಯಗೆ ಮುಖ್ಯಮಂತ್ರಿ ಆಗುವ ಯೋಗ ಕೂಡಿ ಬರ್ಲಿಲ್ಲ. ಎಷ್ಟೋ ಜನ ಆಡ್ಕೊಂಡ್ರು, ಇವರು ಮುಖ್ಯಮಂತ್ರಿ ಆಗಲ್ಲ, ಮುಖ್ಯಮಂತ್ರಿ ಆಗುವ ಯೋಗ ಇವರಲ್ಲಿ ಹಣೆಯಲ್ಲಿ ಬರ್ದಿಲ್ಲ ಅಂತ. ಎರಡು ಬಾರಿ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶ ಮಾನ್ಯ siddaramaiah ಸಾಹೇಬರಿಗೆ ಇದ್ರೂ ಕೂಡ ಮಾನ್ಯ ದೇವೇಗೌಡರ ಕುತಂತ್ರದಿಂದ ಆ ಅವಕಾಶ ತಪ್ಪೋಯ್ತು. ಮಾನ್ಯ ದೇವೇಗೌಡರು ಪ್ರಧಾನಮಂತ್ರಿಯಾಗಿ ದೆಹಲಿಗೆ ಹೋಗ್ಬೇಕಾದ್ರೆ ಇದೇ siddaramaiah ಸಾಹೇಬರನ್ನ ಮುಖ್ಯಮಂತ್ರಿ ಮಾಡಿ ಹೋಗ್ಬೇಕಾಗಿತ್ತು. ಆದರೆ ಮುಂದೆ ಎಲ್ಲಿ ತಮ್ಮ ಮಕ್ಕಳಿಗೆ ಈ siddaramaiahನವರು ರಾಜಕೀಯವಾಗಿ ಅನಾನುಕೂಲ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಅವರನ್ನ ಮುಖ್ಯಮಂತ್ರಿ ಮಾಡಲಿಲ್ಲ. ಅದೇ ರೀತಿ ಎರಡ್ ಸಾವಿರದ ನಾಲ್ಕರಲ್ಲಿ ಕಾಂಗ್ರೆಸ್ ಜೆಡಿಎಸ್ ಸಮ್ಮಿಶ್ರ ಸರ್ಕಾರ ಮಾಡುವ ಪ್ರಸಂಗ ಒದಗಿ ಬಂತು. ಮೇಡಮ್ ಸೋನಿಯಾ ಹತ್ರ ದೆಹಲಿಗೆ ಹೋದಾಗ ಮಾನ್ಯ ದೇವೇಗೌಡರು ಒಂದ್ ಸ್ವಲ್ಪ ಒತ್ತಡ ಹಾಕಿದ್ರು ಕೂಡ ಧರ್ಮ್ ಧರ್ಮ್ ಸಿಂಗ್ ಜಾಗ ಧರ್ಮ್ ಸಿಂಗ್ ಅವ್ರ ಜಾಗದಲ್ಲಿ siddaramaiahನವರು ಮುಖ್ಯಮಂತ್ರಿ ಆಗಿ ಹೋಗ್ತಿದ್ರು. ಆದ್ರೆ ಅವಾಗ್ಲೂ ಕೂಡ ದೇವೇಗೌಡರು ಆ ಕೆಲಸವನ್ನ ಮಾಡ್ಲಿಲ್ಲ. ಆದ್ರೆ ಯೋಗ ಯೋಗ ಬೇರೆ ಇತ್ತೇನೋ, ಅದೇ ಸೋನಿಯಾ ಗಾಂಧಿ ಅವರ ಪಕ್ಷಕ್ಕೆ ಬಂದು ಅದೇ ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಅವರನ್ನ ಮುಖ್ಯಮಂತ್ರಿಯಾಗಿ ನೋಡ್ಬೇಕಾದಂತ ಇತಿಹಾಸ ಈ ರಾಜ್ಯದಲ್ಲಿ ಉಳಿದಿತ್ತ ಅನ್ಸುತ್ತೆ. ಅವ ಅದಕ್ಕೆ ಕಾರಣಕ್ಕಾಗಿ ಅವತ್ತು ಆ ದೇವರು ಅವರನ್ನ ಸಮ್ಮಿಶ್ರ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಮಾಡ್ಲಿಲ್ಲ. ಆಮೇಲೆ ಕಾಂಗ್ರೆಸ್ ಪಕ್ಷಕ್ಕೆ ಯಾರಾದ್ರೂ ಸೇರಿದ್ರೆ, ಕಾಂಗ್ರೆಸ್ ಪಕ್ಷದ ಎರಡ್ ಸಾವಿರದ ಆರು ಎರಡ್ ಸಾವಿರದ ಆರರಲ್ಲಿ ಮಾನ್ಯ siddaramaiah ಸಾಹೇಬರು ಕಾಂಗ್ರೆಸ್ ಪಕ್ಷಕ್ಕೆ ಸೇರುವ ನಿರ್ಧಾರವನ್ನು ಮಾಡ್ತಾರೆ. ಆ ಟೈಮ್ದಲ್ಲಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಇಷ್ಟು ಬಲಿಷ್ಠವಾಗಿತ್ತಲ್ಲ, ಯಾರೇ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಬೇಕಾದ್ರೂ ದೆಹಲಿಯ ಜನಪಥ್ ಹತ್ತು ರಸ್ತೆಯಲ್ಲಿ ಮುಗಿದು ಹೋಗ್ತಕ್ಕಂತ ಕಾರ್ಯಕ್ರಮ. ಇವತ್ತಿನ ನೀವು ಆಂಧ್ರ ಪ್ರದೇಶದಲ್ಲಿ ನೋಡಬಹುದು, ದೊಡ್ಡ ದೊಡ್ಡ ರಾಜಕಾರಣಿಗಳು ಕಾಂಗ್ರೆಸ್ ಪಕ್ಷ ಇರೋದು ಕೂಡ ಒಂದು ನಾಲ್ಕು ಗೋಡೆ ಮಧ್ಯೆ ಮುಗಿದೋಗಿತ್ತು. ಆದ್ರೆ ಇದೇ ಸಿದ್ದರಾಮಯ್ಯ, ಇದೇ ಬಲಿಷ್ಠ ರಾಮಯ್ಯ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಬೇಕಾದ್ರೆ ಎಐಸಿಸಿ ಅಂದಿನ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಲಕ್ಷಾಂತರ ಜನರನ್ನ ಸೇರಿಸಿಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸಿಕೊಂಡ್ರು. ಅಲ್ಲಿಂದ ಸಿದ್ದರಾಮಯ್ಯನವರ ಇತಿಹಾಸ ರೋಚಕತೆ. ಇದೇ ಸಿದ್ದರಾಮಯ್ಯನವರನ್ನ ಎರಡ್ ಸಾವಿರದ ಐದರಲ್ಲಿ ತುಳಿಯೋ ಪ್ರಯತ್ನ ಆಯಿತು. ನೆಹರು ಮೈದಾನದಲ್ಲಿ ಇನ್ನೂ ಕೂಡ ಇತಿಹಾಸ ಇದೆ. ಐದು ಲಕ್ಷ ಜನರನ್ನ ಮಾನ್ಯ ಸತೀಶನ ಜಾರಕಿಹೊಳಿ ನೇತೃತ್ವದಲ್ಲಿ ನಡೆದಂತಹ ಅಹಿಂದ ರ್ಯಾಲಿ ಮಾಡಿದ್ರು ಫಸ್ಟ್ ಟೈಮ್ ಸಿದ್ದರಾಮಯ್ಯನವರು ನೆಹರು ಮೈದಾನದಲ್ಲಿ. ಅಲ್ಲಿಂದ ಸಿದ್ದರಾಮಯ್ಯನವರ ರಾಜಕೀಯ ಭವಿಷ್ಯನೇ ಬದಲಾಗೋಯ್ತು. ಎರಡ್ ಸಾವಿರದ ಆರರಲ್ಲಿ ಕಾಂಗ್ರೆಸ್ ಪಕ್ಷ ಸೇರಿದ್ರು. ಎರಡ್ ಸಾವಿರದ ಎಂಟರಲ್ಲಿ ಕುಮಾರಸ್ವಾಮಿ ಅವರು ಮಾಡಿರ್ತಕ್ಕಂಥ ವಚನ ಭ್ರಷ್ಟತೆಯಿಂದ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂತು. ಮಾನ್ಯ ವಿರೋಧ ಪಕ್ಷದ ನಾಯಕರಾದಂತಹ ಅವಕಾಶ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಸಿಕ್ತು. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ತುಂಬಾ ಉತ್ಸುಕತೆಯಿಂದ ವಿರೋಧ ಪಕ್ಷದ ನಾಯಕರಂದ್ರೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈಗಲೂ ಕೂಡ ಯುವಕರು ನೋಡ್ಬೋದು ನೀವು ಮೊಬೈಲ್ ಅಲ್ಲಿ. ಸಿದ್ದರಾಮಯ್ಯ ಸಾಹೇಬರು ವಿರೋಧ ಪಕ್ಷದ ನಾಯಕರಿದ್ದಾಗ ಮಾತಾಡಕ್ ನಿಂತ್ಕೊಂಡ್ರೆ ಇಡೀ ಸದನ ಇಡೀ ಸದನ ಇಡೀ ಸದನ ನಿಶಬ್ದವಾಗಿರುತ್ತೆ. ಯಾಕಂದ್ರೆ ಅಷ್ಟೊಂದು ಕಂಠಪಾಠ ಮಾಡಿ ಅಷ್ಟೊಂದು ಸ್ಟಡಿ ಮಾಡಿಬಿಟ್ಟು ವಿರೋಧ ಪಕ್ಷದ ನಾಯಕರಾಗಿ ಮಾತಾಡ್ತಿದ್ರು. ಇವತ್ತಿನ ಇದು ಸಿದ್ದರಾಮಯ್ಯನವರ ಬದ್ಧತೆ. ಈ ರಾಜ್ಯದಲ್ಲಿ ಯಾರು ಹಸಿವಿನಿಂದ ಸಾಯಬಾರ್ದು ಅಂತೇಳಿ ಒಬ್ಬರೇ ಒಬ್ಬ ಮುಖ್ಯಮಂತ್ರಿ ಇದ್ರು. ಇನ್ನು ಕ್ಯಾಬಿನೆಟ್ ಕೂಡ ಎಕ್ಸ್ಪಾನ್ಷನ್ ಆಗಿರ್ಲಿಲ್ಲ. ಪ್ರಮಾಣ ವಚನ ತೆಗೆದುಕೊಂಡ ಒಂದೇ ಒಂದು ಗಂಟೆಯಲ್ಲಿ ಇಡೀ ರಾಜ್ಯದ ಜನತೆಗೆ ಅನ್ನಭಾಗ್ಯ ಯೋಜನೆಯನ್ನ ನೀಡತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಸಿದ್ದರಾಮಯ್ಯನವರು. ಅಲ್ಲಿಂದ ಹದಿಮೂರರಿಂದ ಹದಿನೆಂಟರವರೆಗೆ ರಾಜ್ಯದಲ್ಲಿ ನಾನಾ ಯೋಜನೆಗಳು, ಅನ್ನಭಾಗ್ಯ, ಪಶು ಭಾಗ್ಯ, ಶೂ ಭಾಗ್ಯ, ಶಾದಿ ಭಾಗ್ಯ ಹೇಳ್ತಾ ಹೋದ್ರೆ ಒಂದು ನೂರ ಅರವತ್ತೈದು ಕಾರ್ಯಕ್ರಮಗಳನ್ನ ನೋಡ್ ನೋಡ್ತಾ ಯಶಸ್ವಿಯಾಗಿ ಜಾರಿಗೊಳಿಸಿದ ಯಾರಾದ್ರೂ ಮುಖ್ಯಮಂತ್ರಿ ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು. ಅದೇ ಸಿದ್ದರಾಮಯ್ಯನವ್ರನ್ನ ಎರಡ್ ಸಾವಿರದ ಹದಿನೆಂಟರಲ್ಲಿ ಮತ್ತೆ ಕುತಂತ್ರಿಗಳು ಚಾಮುಂಡೇಶ್ವರಿಯಲ್ಲಿ ಸೋಲಿಸಿದ್ರು. ಚಾಮುಂಡೇಶ್ವರಿಯಲ್ಲಿ ಸಿದ್ದರಾಮಯ್ಯನ ಸೋಲಿಸಿದ್ರು. ಎಲ್ಲರೂ ಕೂಡ ಸಿದ್ದರಾಮಯ್ಯ ರಾಜ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎರಡನೇ ಬಾರಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದಂತ ಸಿದ್ದರಾಮಯ್ಯನವರು ನಿನ್ನೆಗೆ ಏಳೂವರೆ ವರ್ಷ ಆಗಿ ಹೋಯ್ತು. ಏಳೂವರೆ ವರ್ಷ ಆಗಿ ಹೋಯ್ತು. ಎರಡ್ ಸಾವಿರದ ಒಂಬತ್ನೂರ ಎಪ್ಪತ್ತು ದಿನ. ಮಾನ್ಯ ದೇವರಾಜ್ ಅರಸು ಅವರು ಈ ರಾಜ್ಯದ ಇತಿಹಾಸದಲ್ಲಿ ಎರಡ್ ಸಾವಿರದ ಒಂಬತ್ನೂರ ಮೂವತ್ತೆಂಟು ದಿನಗಳ ಕಾಲ ಮುಖ್ಯಮಂತ್ರಿ ಆಗಿದ್ರೆ, ಇವತ್ತಿಗೆ ಎರಡ್ ಸಾವಿರದ ಒಂಬೈನೂರ ನಲವತ್ತು ದಿನಗಳ ಕಾಲ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಸಾಹೇಬರಿದ್ದಾರೆ. ನನ್ ನಾನು ಇವತ್ತಿಗೆ ಹೇಳ್ತಾ ಇದ್ದೀನಿ, ಇನ್ನೂ ಎರಡೂವರೆ ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಐದು ವರ್ಷ ಇದು ಅವಧಿಯನ್ನ ಕೂಡ ಸಿದ್ದರಾಮಯ್ಯ ಸಾಹೇಬರ ನಾಯಕತ್ವದಲ್ಲೇ ಇಡೀ ರಾಜ್ಯ ಸುಭಿಕ್ಷವಾಗಿ ಇರ್ತದೆ. ಇಂಥ ನಾಯಕನನ್ನ ಪಡೆದಂತ ಜಾತ್ಯತೀತವಾಗಿ ನಾನೇನು ಅವ್ರ ನಾನೇನು ಅವ್ರ ಸಮಾಜದವ ಅಂತೇಳಿ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದಿಲ್ಲ. ಅವ್ರು ಯಾವ ಸಮಾಜ ಕೂಡ ನಾನು ಆ ಸಮಾಜ ಈ ಸಮಾಜ ಯಾವ ಸಮಾಜವನ್ನು ಕೂಡ ಹಿಂದೂ ಕೂಡ ನೋಡಿಲ್ಲ, ಯಾವ ಸಮಾಜವನ್ನು ಕೂಡ ಹೊರಗಿಟ್ಟು ಮಾಡಿಲ್ಲ. ಯಾಕಂದ್ರೆ ಇಡೀ ಇಡೀ ರಾಜ್ಯದಲ್ಲಿ ಬಸವಣ್ಣ ಬಸವಣ್ಣ ಜಯಂತಿಯನ್ನು ಬಸವಣ್ಣ ಜಯಂತಿಯನ್ನು ಅದ್ದೂರಿಗೆ ಆಚರಿಸಿದಂತ ಮುಖ್ಯಮಂತ್ರಿ ಇದ್ದರೆ ಅದು ಸಿದ್ದರಾಮಯ್ಯ ಸಾಹೇಬರು. ಬಸವಣ್ಣನ ಮೂರ್ತಿಯನ್ನ ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲಿ ಕಾಯಂಗೊಳಿಸಿದ್ದು ಕೂಡ ಇದೇ ಮುಖ್ಯಮಂತ್ರಿ ಅವ್ರದ್ದು. ನಮ್ಮ ನಮ್ಮ ಹೇಮ ನಮ್ಮ ರೆಡ್ಡಿ ಸಮಾಜದ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿಯನ್ನ, ಆಮೇಲೆ ನಮ್ಮ ರೆಡ್ಡಿ ಸಮಾಜದ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಸರ್ಕಾರಿ ದಿನಾಚರಣೆ ಮಾಡಿದ್ವಿ ಇದೇ ಸಿದ್ದರಾಮಯ್ಯ ಸಾಹೇಬರು. ಅದಕ್ಕೋಸ್ಕರ ಯಾವುದೇ ಜಾತಿ ಮತ ಪಂಥ ಯಾವುದನ್ನು ಕೂಡ ಮೈಗಚ್ಚಿಕೊಳ್ಳಲಿಕ್ಕಾಗದೆ ಅಲ್ಪಸಂಖ್ಯಾತರು, ದೀನರು, ದಲಿತರು, ಬಡವರಿಗಾಗಿ ದುಡಿತಕ್ಕಂಥ ಏಕೈಕ ನಾಯಕ ಯಾರಾದರೂ ಇದೆ, ಅದು siddaramaiah ಸಾಹೇಬರು. ಇಲ್ಲಿ ನಾವು ಎಲ್ಲರೂ ಸೇರ್ತಕ್ಕಂಥ ಇನ್ನು ಇನ್ನೂ ಎರಡೂವರೆ ವರ್ಷ ಕಾಲ siddaramaiah ಸಾಹೇಬರು ಮುಖ್ಯಮಂತ್ರಿಯಾಗಿ, ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸಲಿ, ಇನ್ನೂ ಜನ ಕಲ್ಯಾಣ ಕಾರ್ಯಕ್ರಮಗಳನ್ನ ಮಾಡಲಿ. ಅವರಿಗೆ ದೇವರು ಆಯುಷ್, ಆರೋಗ್ಯ, ಐಶ್ವರ್ಯ.
ಕರ್ನಾಟಕದ ಮುಖ್ಯಮಂತ್ರಿ siddaramaiah ಸಾಹೇಬರಿಗೆ, siddaramaiah ಸಾಹೇಬರಿಗೆ.